Aase ಧಾರಾವಾಹಿಯ ಪಾರ್ಟ್ 2 ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ರಂಗನಾಥ್ ಅವರು ಮನೆಯಲ್ಲಿ ಕೂತಿರ್ಬೇಕಾದ್ರೆ ಕಸ್ತೂರಿ ಮಾವಿನ ಹಣ್ಣುಗಳನ್ನು ತಗೊಂಡು ಮನೆಗೆ ಬರ್ತಾಳೆ. ಆಗ ರಂಗನಾಥ್ ಅವರು, ಅಬ್ಬಬ್ಬ ಬನ್ನಿ ಬನ್ನಿ ಕಸ್ತೂರಿ ಅಮ್ಮ, ಚೆನ್ನಾಗಿದ್ದೀರಾ ಅಂತ ಹೇಳಿ ಕೇಳಿದ್ರೆ, ಆಗ ಕಸ್ತೂರಿ ಚೆನ್ನಾಗಿದ್ದೀನಿ ಅಣ್ಣ ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ಕಸ್ತೂರಿ ಕೈಯಲ್ಲಿದ್ದ ಬ್ಯಾಗನ್ನ ನೋಡ್ಬಿಟ್ಟು ಏನಿದೆಲ್ಲ ಅಂತ ಕೇಳಿದ್ರೆ ಮಾವಿನಕಾಯಿ ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಏ ಶಾಂತಿ, ಏ ಶಾಂತಿ ನೋಡೆ ಬಂದು ನಿನ್ನ ಫ್ರೆಂಡ್ ಬಂದಿದ್ದಾರೆ ಹೊಸಪೇಟೆ ಕಸ್ತೂರಿ ಅಮ್ಮ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಕಸ್ತೂರಿಯನ್ನ ಓಡೋಡಿ ಬಂದು ಹಗ್ ಮಾಡ್ಕೋತಾಳೆ ಖುಷಿಯಾಗಿ. ಹಾಗೇನೆ ಕಸ್ತೂರಿ ಕಸ್ತೂರಿ ನನಗೆ ದೇವರು ವರವನ್ನ ಕೊಟ್ಬಿಟ್ಟ, ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ ಅಂತ ಶಾಂತಿ ಹೇಳಿದ್ರೆ ನನಗೂ ಕೂಡ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಕಸ್ತೂರಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ನಿಮ್ಗೂ ಕೂಡ ನ್ಯೂಸ್ ಬಂತಾ ಅಂತ ಹೇಳಿ ಕೇಳಿದ್ರೆ, ಆಗ ಕಸ್ತೂರಿ ಹೌದು ಅಣ್ಣ, ರೋಹಿಣಿ ಈ ಮನೆಗೆ ಸೊಸೆ ಆಗೋದಕ್ಕೆ ನಾನು ಒಂದು ರೀತಿಯ ಕಾರಣ ಅಲ್ವಾ, ಅದಕ್ಕೆ ಸಿಹಿ ಸುದ್ದಿಯನ್ನ ಕೇಳ್ತಾ ಇದ್ದಾಗೆ ಈ ಹಣ್ಣುಗಳನ್ನ ತಂದ್ಬಿಟ್ಟೆ ಅಂತ ಕಸ್ತೂರಿ ಹೇಳಿದ್ರೆ, ಏನೇ ಹಣ್ಣನ್ನ ತಂದಿದ್ದೀಯಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆಗ ಕಸ್ತೂರಿ ಮಾವಿನಕಾಯಿ ಕಣೆ ಅಂತ ಹೇಳಿದ್ರೆ, ಆಗ ಶಾಂತಿ ಮಾವಿನಕಾಯಿಯನ್ನ ನೋಡ್ಬಿಟ್ಟು, ಓ ಒಳ್ಳೆ ಕೆಲಸ ಮಾಡಿದೆ ತಾನೆ ಕಣೆ, ಇದೇ ತರ ಪ್ರತಿ ತಿಂಗಳು ಕೂಡ ತಂದ್ಕೊಟ್ಬಿಡು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ಇದನ್ನೆಲ್ಲ ಇಟ್ಕೊಂಡು ಹೊಸದಾಗಿ ವ್ಯಾಪಾರ ಶುರು ಮಾಡ್ಬೇಕು ಅಂತ ಇದೆಯೇನೆ ಅಂತ ರಂಗನಾಥ್ ಅವರು ಹೇಳಿದ್ರೆ, ಹ್ಞೂ ಕಣ್ರಿ, ನಿಮ್ಮ ಸೊಸೆ ಬೀದಿಯಲ್ಲಿ ನಿಂತ್ಕೊಂಡು ಹೂವನ್ನ ಮಾರ್ತಾ ಇದ್ದಾಳಲ್ಲ, ಅವಳ ಪಕ್ಕದಲ್ಲಿ ಕೂತ್ಕೊಂಡು ನಾನು ಕೂಡ ಈ ಹಣ್ಣನ್ನ ಮಾರ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ಇದರಲ್ಲಿ ಯಾಕೆ ಮೀನಾನ ಎಳಿತಾ ಇದೀಯಾ, ವಿಷಯ ಕನ್ಫರ್ಮ್ ಆಗದೆ ಇಷ್ಟೊಂದು ಸಂತೋಷ ಯಾಕೆ ಬೇಕು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಕಸ್ತೂರಿ, ಅಣ್ಣ ರೋಹಿಣಿ ನನಗೂ ಕೂಡ ಮಗಳು ಇದ್ದ ಹಾಗೆ, ಅವಳಿಗೋಸ್ಕರ ಇಷ್ಟು ಮಾತ್ರ ಮಾಡಬಾರ್ದಾ, ಹಾ ರೋಹಿಣಿ ಎಲ್ಲಿ ಅಂತ ಹೇಳಿ ಕಸ್ತೂರಿ ಹೇಳಿದ್ರೆ, ಮನೋಜ ಅವಳನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದಾರೆ, ಬರ್ತಾ ಸಿಹಿ ಸುದ್ದಿಯನ್ನೇ ತರಬೇಕು ಅಂತ ನಾನು ದೇವ್ರ ಹತ್ರ ಮುಡುಪನ್ನ ಕಟ್ಟಿದ್ದೀನಿ ಅಂತ ಶಾಂತಿ ಹೇಳಿದಾಗ, ಆಯ್ತು ಬಿಡು ಎಲ್ಲ ಒಳ್ಳೇದಾಗುತ್ತೆ ನೋಡು, ಹೊರಕ್ಕಾಗ್ದೇನೆ ಇಷ್ಟೆಲ್ಲ ಹೊತ್ಕೊಂಡು ಬಂದಿದ್ದೀನಿ, ನಿಧಾನಕ್ಕೆ ಎಲ್ಲವನ್ನ ಎತ್ತಿಟ್ಬಿಡು ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಆಗ ಶಾಂತಿ, ಏ ಮೀನಾ ಬಾಯಿಲಿ ಅಂತ ಹೇಳಿ ಮೀನಾನ ಕರೆದು ಬ್ಯಾಗನ್ನ ಎತ್ಕೊಳ್ಳೋದಕ್ಕೆ ಹೋಗ್ತಾಳೆ. ಬ್ಯಾಗು ಕೈಯಲ್ಲಿಂದ ಸ್ಲಿಪ್ ಆಗಿ ಮಾವಿನಕಾಯಿ ಎಲ್ಲ ಕೆಳಗಡೆ ಚೆಲ್ಬಿಡುತ್ತೆ. ಇನ್ನು ಮೀನಾ ಇದ್ರೆ ಅದನ್ನ ನೋಡ್ತೇನೆ ಏನತ್ತೆ ಅಂತ ಹೇಳಿ ಬಂದು ಮಾವಿನಕಾಯಿ ಮೇಲೆ ಕಾಲಿಟ್ಟು ಜಾರ್ಕೊಂಡು ಹೋಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಸೂರ್ಯ ಬಂದು ಬೀಳ್ತಾ ಇದ್ದ ಮೀನಾನ ಹಗ್ ಮಾಡ್ಕೊಂಡು ಇಟ್ಕೋತಾನೆ. ಹಾಗೆ ಒಬ್ರನ್ನೊಬ್ರು ಸ್ವಲ್ಪ ಹೊತ್ತು ನೋಡ್ತಾ ನಿಂತು ಬಿಡ್ತಾರೆ. ಅದನ್ನ ನೋಡಿ ಕಸ್ತೂರಿ ಶಾಂತಿ ಇನ್ನೂ ಎರಡು ಬ್ಯಾಗು ಮಾವಿನಕಾಯಿಯನ್ನ ತರಬೇಕಾಗುತ್ತೆ ಬಿಡು ಅಂತ ಹೇಳಿದ್ರೆ, ಅದೇ ಟೈಮ್ಗೆ ಶಾಂತಿ ಏಯ್ ಅಂತ ಗದ್ರ ಬಿಡ್ತಾಳೆ. ಸುಮ್ಮನೆ ರೇ ನೀನು, ಇವಳಿಗೆ ಬೇರೆ ಮಾಡೋದಕ್ಕೆ ಕೆಲಸ ಇಲ್ಲ ಅಂತ ಶಾಂತಿ ಹೇಳ್ಬಿಟ್ಟು ನಂತರ ಏನ್ರಿ ಇದು ಕರ್ಮ ದೊಡ್ಡವ್ರ ಮುಂದೆ ಅಂತ ಹೇಳಿ ರಂಗನಾಥ್ ಅವ್ರಿಗೆ ಕೇಳಿದ್ರೆ, ಕರ್ಮ ಅಲ್ಲ ಕಣೆ ಧರ್ಮ, ಹೆಂಡತಿ ಬೀಳದೆ ಇರೋ ಹಾಗೆ ಕಾಪಾಡಿದ್ದಾನೆ ಗಂಡ ಅಂತ ರಂಗನಾಥ್ ಅವರು ಹೇಳ್ತಾರೆ. ನಂತರ ಸೂರ್ಯ, ಅಯ್ಯೋ ಏನಿದು ಮನೆ ಫುಲ್ಲು ಮ್ಯಾಂಗೋ ಮಂಡಿ ಆಗ್ಬಿಟ್ಟಿದೆ, ಓ ಏನ್ ಸಮಾಚಾರ, ಹೊಸ ಬಿಸ್ನೆಸ್ ಅನ್ನ ಏನಾದ್ರು ಶುರು ಹಚ್ಕೊಂಡ್ಬಿಟ್ರ ಏನ್ ಕತೆ ಅಂತ ಸೂರ್ಯ ಹೇಳಿದಾಗ, ಹಾಗೆಲ್ಲ ಏನು ಇಲ್ಲಪ್ಪ ಸೂರ್ಯ, ರೋಹಿಣಿ ಬಸ್ರಿ ಅಂತ ತಗೊಂಡ್ ಬಂದೆ ಅಂತ ಕಸ್ತೂರಿ ಹೇಳಿದ್ರೆ, ಓ ಕನ್ಫರ್ಮ್ ಆಗ್ಬಿಡ್ತಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ರಂಗನಾಥ್ ಅವರು, ಗೊತ್ತಿಲ್ಲಪ್ಪ ಇನ್ನೂ ಏನು ಕನ್ಫರ್ಮ್ ಆಗಿಲ್ಲ, ಮನೋಜ ರೋಹಿಣಿ ಬಂದು ಇನ್ನೂ ಏನು ಸುದ್ದಿಯನ್ನ ಕೊಟ್ಟಿಲ್ಲ, ಅಷ್ಟರಲ್ಲಾಗ್ಲೇ ನಿಮ್ಮಮ್ಮ ಊರಿಗೆಲ್ಲ ಸುದ್ದಿಯನ್ನ ಹರಡ್ಬಿಟ್ಟಿದ್ದಾಳೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಷ್ಟರಲ್ಲೇ ಶಾಂತಿ, ಏ ಮೀನಾ ಏನ್ ನೋಡ್ತಾ ನಿಂತಿದೀಯಾ, ಇದನ್ನೆಲ್ಲ ತೆಗೆದು ಆ ಬ್ಯಾಗ್ಗೆ ಹಾಕು ಹೋಗು ಅಂತ ಹೇಳಿ ಬಿದ್ದಿರೋ ಮಾವಿನಕಾಯಿಯನ್ನ ಮೀನಾ ಆರಿಸ್ತಾ ಇರ್ತಾಳೆ. ಇನ್ನು ಸೂರ್ಯ ಇದ್ರೆ ಏನು ಪೌಡ್ರಮ್ಮ ಮೂರೊತ್ತು ಇದನ್ನೇ ತಿಂತಾರ ಹೆಂಗೆ, ಈ ಕೆಮ್ಮಣ್ಣು ಗುಂಡೆ ಎಲ್ಲ ಎಲ್ಲಿ ಅಂತ ಹೇಳಿ ಸೂರ್ಯ ಕೇಳಿದ್ರೆ ಕೆಮ್ಮಣ್ಣ ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಆಗ ಸೂರ್ಯ, ನಾನು ಎಷ್ಟು ಸಿನಿಮಾಗಳಲ್ಲಿ ನೋಡಿಲ್ಲ, ಬಸ್ರಿ ಹೆಂಗಸ್ರೆಲ್ಲಾನು ಮಾವಿನಕಾಯಿ ಹುಣಸೆಕಾಯಿ ಕೆಮ್ಮಣ್ಣನ್ನೇ ಅಲ್ವಾ ಜಮ್ಡ್ಕೊಳ್ಳೋದು ಅಂತ ಸೂರ್ಯ ಹೇಳಿದ್ರೆ, ಹೇ ಹಾಗೆಲ್ಲ ಏನೂ ಇಲ್ಲ ಸುಮ್ಮನಿರಪ್ಪ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ, ಓ ಹೌದಾ, ಹಾಗಾದ್ರೆ ಶತಮಾನಗಳಿಂದ ಎಲ್ಲರೂ ನಮ್ಮನ್ನ ಬಕ್ರ ಮಾಡ್ಕೊಂಡೇ ಬಂದ್ಬಿಟ್ಟಿದ್ದಾರಾ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲೇ ಅಮ್ಮ ಅಂತ ಹೇಳ್ಕೊಂಡು ಮನೋಜ ಬಂದ್ರೆ, ರೋಹಿಣಿ ಬಾಮ್ಮ ಬಾಮ್ಮ ಬಾ ನಿಧಾನ ಅಂತ ಹೇಳಿ ಶಾಂತಿ ಹೋಗಿ ರೋಹಿಣಿಯನ್ನ ಕರೀತಾಳೆ. ಕಸ್ತೂರಿ ರೋಹಿಣಿ ಕೈ ಕೊಡು, ಕಂಗ್ರಾಟ್ಸ್ ಕಣಮ್ಮ ಕಂಗ್ರಾಟ್ಸ್ ಅಂತ ಹೇಳಿ ಶೇಕ್ ಹ್ಯಾಂಡ್ ಮಾಡ್ತಾ ಇದ್ರೆ, ಏ ನಿಧಾನಕ್ಕೆ ಕಣಿ, ಏನಂತ ನೀನ್ ಕೈ ಕುಲುಕ್ತೀಯ ಏನ್ ಕತೆ ಅಂತ ಹೇಳಿ ಶಾಂತಿ ರೋಹಿಣಿಯ ಕೈಯನ್ನ ಕಸ್ತೂರಿ ಕೈಯಿಂದ ಬಿಡಿಸ್ಕೋತಾಳೆ. ಇನ್ನು ಮನೋಜ ಇದ್ರೆ, ಅಮ್ಮ ಏನಮ್ಮ ಇದು ಇಷ್ಟೊಂದು ಮಾವಿನಕಾಯಿ ಅಂತ ಕೇಳಿದ್ರೆ, ಆಗ ಶಾಂತಿ, ಅಯ್ಯೋ ಇದೆಲ್ಲ ನಮ್ಮ ರೋಹಿಣಿಗೋಸ್ಕರ, ಇಷ್ಟೇ ಅಲ್ಲ ಇನ್ನು ತರ್ಬೇಕಾಗುತ್ತೆ. ರೋಹಿಣಿ ಡಾಕ್ಟರ್ ಏನಮ್ಮ ಹೇಳಿದ್ರು, ಎಲ್ಲ ಆರಾಮು ತಾನೆ, ಚೆನ್ನಾಗಿ ಊಟ ಮಾಡ್ಬೇಕು, ಹುಷಾರಾಗಿ ಇರ್ಬೇಕು ಅಂತೆಲ್ಲ ಹೇಳಿದ್ರಾ ಅಂತ ಶಾಂತಿ ಹೇಳಿದ್ರೆ, ಡಾಕ್ಟ್ರು ಮೊದಲು ಏನ್ ಹೇಳಿದ್ರು ಅಂತ ಅದನ್ನ ಕೇಳೋದಕ್ಕೆ ಬಿಡೇ ಶಾಂತಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಇನ್ನು ಕಸ್ತೂರಿ ಇದ್ರೆ ಮನೋಜನ ಮುಖವನ್ನ ನೋಡಿದ್ರೇನೆ ಗೊತ್ತಾಗೋದಿಲ್ವಾ ಅಣ್ಣ, ನೋಡಿ ಎಷ್ಟು ಖುಷಿಯಾಗಿದ್ದಾನೆ ಅಂತ ಕಸ್ತೂರಿ ಹೇಳ್ತಾಳೆ. ಇನ್ನು ಆಗ ರಂಗನಾಥ್ ಅವರು ಇದ್ರೆ, ಆದ್ರೆ ರೋಹಿಣಿಯ ಮುಖದಲ್ಲಿ ಆ ಸಂತೋಷ ಕಾಣಿಸ್ತಾ ಇಲ್ವೇ ಅಂತ ರಂಗನಾಥ್ ಅವರು ಹೇಳಿದ್ರೆ, ಆಗ ರೋಹಿಣಿ, ರೋಹಿಣಿ ಯಾಕಮ್ಮ ಏನಾಯ್ತು ಅಂತ ಶಾಂತಿ ಕೇಳಿದಾಗ, ಆಗ ರೋಹಿಣಿ, ಅತ್ತೆ ನಿಮ್ಗೆ ಹೇಗೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ಸಾರಿ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳಿ ರೋಹಿಣಿ ಹೇಳ್ಬಿಡ್ತಾಳೆ. ಆಗ ಶಾಂತಿ, ಹಾಗಿದ್ರೆ ತಲೆ ಸುತ್ತು ವಾಂತಿ ಎಲ್ಲ ಅಂತ ಹೇಳ್ತಾ ಇರುವಾಗ, ಅಮ್ಮ ಅವಳು ರಾತ್ರಿ ತಿಂದಿರೋದು ಸರಿಯಾಗಿ ಡೈಜೆಸ್ಟ್ ಆಗಿಲ್ಲ ಅಷ್ಟೇ ಅಂತ ಮನೋಜ ಹೇಳ್ತಾನೆ. ಆಗ ಕಸ್ತೂರಿ, ಹಾಗಾದ್ರೆ ಇದು ಪಿತ್ತದ ವಾಂತಿನ, ರೋಹಿಣಿ ಬಸ್ರಿ ಅಲ್ವಾ ಅಂತ ಕಸ್ತೂರಿ ಹೇಳ್ತಾಳೆ. ಹಾಗೆ ಕಸ್ತೂರಿ, ಮನೋಜ ನೀನು ಯಾಕೆ ಇಷ್ಟು ಖುಷಿಯಾಗಿದ್ದೀಯಾ ಅಂತ ಹೇಳಿ ಮನೋಜ್ಗೆ ಕೇಳಿದ್ರೆ, ಆಗ ಮನೋಜ್, ಅದು ಆಂಟಿ ರೋಹಿಣಿಗೆ ಬೇರೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರು, ಅದಕ್ಕೆ ಖುಷಿಯಾಗಿದ್ದೀನಿ ಅಂತ ಮನೋಜ ಹೇಳಿದ್ರೆ, ಅಯ್ಯೋ ಹಾಗಾದ್ರೆ ನಾನು ಅಜ್ಜಿ ಆಗ್ತಾ ಇಲ್ವಾ, ನಿಮ್ಮ ಅಜ್ಜಿಯ ಆಸ್ತಿನೂ ನನ್ಗೆ ಸಿಗೋದಿಲ್ವಾ ಅಂತ ಶಾಂತಿ ಹೇಳಿದ್ರೆ, ಆಗ ಮನೋಜ, ಇಲ್ಲ ಅಮ್ಮ ಸಿಗೋದಿಲ್ಲ ಅಂತ ಮನೋಜ ಹೇಳಿದ್ರೆ, ಅದಕ್ಕೆ ಶಾಂತಿ ಹೇಳಿದ್ದು ವಿಷಯ ಪೂರ್ಣ ಏನು ಅಂತ ಗೊತ್ತಾಗದೆ ಅಷ್ಟೊಂದು ಆತರ ಮಾಡ್ಬೇಡ ಅಂತ ರಂಗನಾಥ್ ಅವರು ಹೇಳಿದ್ರೆ, ಅಣ್ಣ ಶಾಂತಿ ಈ ವಿಷಯವನ್ನ ಹೇಳ್ತಾ ಇದ್ದಾಗೇನೆ ಎಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಮಾವಿನಕಾಯಿನ ತಗೊಂಡ್ ಬಂದೆ, ಎಲ್ಲ ವೇಸ್ಟ್ ಆಗಿ ಹೋಯ್ತು ಅಂತ ಹೇಳಿ ಕಸ್ತೂರಿ ಹೇಳಿದ್ರೆ, ಆಗ ಸೂರ್ಯ, ಏ ವೇಸ್ಟ್ ಎಲ್ಲ ಏನೂ ಆಗೋದಿಲ್ಲ, ಅದನ್ನೆಲ್ಲ ಮೀನಾ ಕೈಗೆ ಕೊಟ್ಬಿಡಿ ಅಂತ ಸೂರ್ಯ ಹೇಳಿದಾಗ, ಆಗ ಕಸ್ತೂರಿ, ಓಹೋ ಹಾಗಾದ್ರೆ ಮೀನಾ ಬಸರಿನಾ, ಅಯ್ಯೋ ನನ್ಗೆ ಗೊತ್ತೇ ಆಗ್ಲಿಲ್ಲ, ನೀನು ಹೇಳಲೇ ಇಲ್ಲ, ಮೀನಾ ಕೈ ಕೊಡು ಮೈಲಿ ಕೈ ಕೊಡು ಅಂತ ಹೇಳಿ ಶೇಖಂಡ್ ಮಾಡ್ತಾ ಇದ್ರೆ ಕಸ್ತೂರಿ. ಆಗ ಮೀನಾ, ಅಯ್ಯೋ ಆಂಟಿ ಹಾಗೆಲ್ಲ ಏನು ಇಲ್ಲ ಆಂಟಿ ಅಂತ ಮೀನಾ ಹೇಳಿದ್ರೆ, ಆಹಾ ಏನ್ ಆಂಟಿ ನೀವು ಬಿಟ್ರೆ ಎಲ್ಲರಿಗೂ ವಾಂತಿ ಆಯ್ತು ಅಂತ ನೀವೇ ಅಂದ್ಕೊಂಡ್ ಬಿಡ್ತೀರಾ. ಮೀನಾ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿ ಮಾಡ್ತಾಳೆ, ಅವಳಿಗೆ ಉಪ್ಪಿನಕಾಯಿ ಮಾಡೋದಕ್ಕೆ ಹೇಳ್ತೀನಿ, ನಿಮ್ಗೂ 2 ಬಾಟ್ಲನ್ನ ಕೊಡೋದಕ್ಕೆ ಹೇಳ್ತೀನಿ, ಓಕೆನಾ? ಹೇಗೋ 3 ಜನ ಸೊಸೆಂದ್ರು ಇದ್ದಾರೆ, ಬೇರೆ ಯಾರಿಗೋ ಬೇಕಾಗ್ಬೋದು ಅಂತ ಸೂರ್ಯ ಹೇಳಿದ್ರೆ, ಸೂರ್ಯ ಎಲ್ಲಿದ್ದಾರೆ 3 ಜನ, ಇಲ್ಲಿ ಇರೋದು ಇಬ್ರೇ ಅಲ್ವಾ, ಶ್ರುತಿ ಅವ್ರ ಅಮ್ಮನ ಮನೆಯಲ್ಲಿ ಇಲ್ವಾ ಅಂತ ಕಸ್ತೂರಿ ಸೂರಿಗೆ ಹೇಳಿದ್ರೆ ಅದೇ ಟೈಮ್ಗೆ ಅತ್ತೆ ಸಾರಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಹಾಗೇನೆ ನಾನು ಗುಡ್ ನ್ಯೂಸೇ ಆಗಿರುತ್ತೆ ಅಂತ ತುಂಬಾನೇ ಆಸೆ ಪಟ್ಟೆ, ಆದ್ರೆ ಅದು ನಿಮ್ಮನ್ನ ಅಪ್ಸೆಟ್ ಮಾಡ್ಬಿಟ್ಟಿದೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಸಿಕ್ಕಾಪಟ್ಟೆ ಕೋಪಗೊಂಡಿರ್ತಾಳೆ. ಇನ್ನು ರಂಗನಾಥ್ ಅವರಿದ್ರೆ ನೀನ್ ಯಾಕಮ್ಮ ಸಾರಿಯನ್ನ ಕೇಳ್ತೀಯಾ, ಏನು ಇಲ್ದೇ ಇರೋ ವಿಷಯಕ್ಕೆ ಯಾಕೆ ರೆಕ್ಕೆ ಪುಕ್ಕವನ್ನೆಲ್ಲ ಕಟ್ತೀಯಾ ಶಾಂತಿ, ಅಬ್ಬಬ್ಬ ಮುಖ ನೋಡ್ತಂಗೆ ಇದ್ದಂಗೆನೆ ಹೇಳ್ಬಿಡ್ತೀನಿ ಅಂತ ಇದ್ದೆ ಅಂತ ರಂಗನಾಥ್ ಅವರು ಹೇಳಿದ್ರೆ ಎಡಗೈನಲ್ಲಿ ಹೋಮಿಯೋಪತಿ, ಬಲಗೈನಲ್ಲಿ ಅಲೋಪತಿ, ಸಾಕ್ಷಾತ್ ಡಾಕ್ಟ್ರು, ಅಯ್ಯೋ ಶಿವನೇ ಅಂತ ಸೂರ್ಯ ಹೇಳಿದ್ರೆ ಈ ಮನೆಯ ದೊಡ್ಡ ಸೊಸೆನೆ ನಮ್ಮ ಮನೆಯ ವಂಶೋದ್ಧಾರಕನನ್ನ ಕೊಡ್ಲಿ ಅಂತ ಆಸೆ ಪಟ್ಟೆ ತಪ್ಪಾ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಅಪೌ ಸಕ್ಕರೆ ಇಷ್ಟೆಲ್ಲ ಫೀಲ್ ಆಗ್ತಾ ಇದ್ದಾರೆ, ಆದ್ರೆ ಎಲ್ಲರೂ ಒಂದ್ಕಿತ ಮನೋಜನ ಮುಖವನ್ನ ನೋಡಿ ಅಂತ ಸೂರ್ಯ ಹೇಳಿದಾಗ ಎಲ್ಲರೂ ಕೂಡ ಮನೋಜ್ ಕಡೆ ನೋಡಿದ್ರೆ ಮನೋಜ ಫುಲ್ ಖುಷಿಯಾಗಿರ್ತಾನೆ. ಆಗ ಮನೋಜ, ಏ ನನಗೂ ಕೂಡ ಬೇಜಾರಾಗಿದೆ ಕಣೋ ಅಂತ ಹೇಳಿದ್ರೆ ಬೇಜಾರಾಗಿರೋ ತರ ಕಾಣಿಸ್ತಾ ಇಲ್ಲಪ್ಪ, ಬಸ್ ಕೆಳಗಡೆ ಸಿಕ್ಕಾಕೊಂಡು ಒದ್ದಾಡ್ತಾ ಇರುವ ನಾಗಪ್ಪನ ತರ ಕಾಣಿಸ್ತಾ ಇದೀಯಾ, ಹೇಡಿ ನಾಗಪ್ಪನ ತಂದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಲೇ ಇದೆಲ್ಲ ಇವತ್ತಲ್ಲ ಅಂದ್ರೆ ನಾಳೆ, ನಾಳೆ ಅಲ್ಲ ಅಂದ್ರೆ ಮುಂದಿನ ತಿಂಗಳು, ಇದೆಲ್ಲ ಯಾವತ್ತಾದ್ರೂ ಒಂದ್ಸಲ ಆಗ್ಲೇಬೇಕಲ್ಲ, ಇದಕ್ಕೆಲ್ಲ ಯಾಕೋ ಟೆನ್ಷನ್ ಅಂತ ಹೇಳಿ ಮನೋಜ ಹೇಳಿದಾಗ ನಿನ್ನ ಮುಖದಲ್ಲಿ ಬೇರೆ ತರನೇ ಟೆನ್ಷನ್ ಕಾಣಿಸ್ತಾ ಇದೆಯಲ್ಲ ಅಂತ ಸೂರ್ಯ ಹೇಳಿದ್ರೆ, ಲೇ ಸುಮ್ಮನೆ ಇರೋ ನೀನು, ಯಾವಾಗ್ಲಾದ್ರೂ ಏನಾದ್ರೂ ಒಂದು ಹೇಳ್ತಾನೆ ಇರ್ತೀಯ, ರೋಹಿಣಿ ನೀನ್ ಬಾ ರೆಸ್ಟ್ ಮಾಡು ಬಾ ಅಂತ ಹೇಳಿ ಮನೋಜ ಹೇಳ್ತಾನೆ. ಇನ್ನು ಆಗ ರಂಗನಾಥ್ ಅವರಿದ್ರೆ, ಅಮ್ಮ ರೋಹಿಣಿ ಆಗ್ಬೇಕಾದ ಕಾಲಕ್ಕೆ ಎಲ್ಲ ಆಗುತ್ತೆ, ನೀನು ಟೆನ್ಷನ್ ಮಾಡ್ಕೊಳ್ಬೇಡ, ಹೋಗಿ ರೆಸ್ಟ್ ಮಾಡು ತಾಯಿ ಅಂತ ಹೇಳಿ ರಂಗನಾಥ್ ಅವರು ಹೇಳಿದ್ರೆ ಸರಿ ಮಾವ ಅಂತ ರೋಹಿಣಿ ಹೇಳ್ತಾಳೆ. ನಂತರ ಅವರಿಬ್ರು ಹೋದ್ಮೇಲೆ ಶಾಂತಿ, ಬೆಳಗ್ಗೆ ನಾನು ನಿನ್ಗೆ ಒಂದು ಮಾತನ್ನ ಹೇಳಿದೆ, ನಿನ್ಗೆ ನೆನಪಿದೆಯಾ? ದೇವರು ಯಾರ್ಯಾರಿಗೆ ಏನೇನು ಯಾವ್ಯಾವ ಟೈಮ್ಗೆ ಕೊಡಬೇಕು ಅಂತ ಇದ್ದಾನೋ ಅದನ್ನ ಕೊಟ್ಟೇ ಕೊಡ್ತಾನೆ ಅಂತ ರಂಗನಾಥ್ ಅವರು ಹೇಳಿದ್ರೆ, ಅಪ್ಪು ಆ ದೇವ್ರು ಏನಾದ್ರು ಮಕ್ಕಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿಯನ್ನೇನಾದ್ರೂ ಇಟ್ಟಿದ್ದಾರಾ ಅಂತ ಸೂರ್ಯ ಕೇಳಿದ್ರೆ, ಹಾಗಲ್ಲಪ್ಪ, ವಿಧಿ ಅಂತ ಒಂದು ಮಾತು ದೊಡ್ಡವರು ಹೇಳ್ತಾರಲ್ಲ ಹಾಗೆ ಹೇಳ್ದೆ ಅಷ್ಟೇ ರಂಗನಾಥ್ ಅವರು ಹೇಳಿದ್ರೆ. ಅಷ್ಟರಲ್ಲೇ ಸೂರ್ಯನ್ಗೆ ಮೆಸೇಜ್ ಬರುತ್ತೆ, ಆ ದೇವ್ರು ಏನ್ ಕೊಡ್ತಾನೋ ಬಿಡ್ತಾನೋ, ಆದ್ರೆ ನಾವು ಕಷ್ಟಪಟ್ರೆ ಎಲ್ಲ ಸಿಗುತ್ತೆ, ನನಗೆ ಒಂದು ಟ್ರಿಪ್ ಬಂದೈತೆ, ನಾನು ದುಡಿಮೆಗೆ ಹೋಗ್ತೀನಿ ದುಡಿಮೆಗೆ ಅಂತ ಹೇಳಿ ಸೂರ್ಯ ಹೇಳ್ಬಿಟ್ಟು, ಲೇ ಮೀನಾ ಅದರಲ್ಲಿರುವ ಒಂದೆರಡು ಮಾವಿನಕಾಯಿಯನ್ನ ಕೊಡೆ, ಗಾಡಿಯನ್ನ ಓಡಿಸ್ತಾ ತಿನ್ಕೊಂಡು ಹೋಗ್ತೀನಿ ಅಂತ ಸೂರ್ಯ ಕೇಳಿದ್ರೆ ಆಗ ಮೀನಾ ಮಾವಿನಕಾಯಿಯನ್ನ ಕೊಡ್ತಾಳೆ. ಆಗ ಸೂರ್ಯ ತಗೊಂಡು ಹೋಗ್ತಾನೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.